69ನೇ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಹಾಗೂ ಕರ್ನಾಟಕ ಜಾಗೃತ ದಳದ ಬೆಂಗಳೂರು ನಗರ ಜಿಲ್ಲಾ ಉಪಾಧ್ಯಕ್ಷ ದೊಮ್ಮಸಂದ್ರ ಶಿವಶಂಕರ್ ಅವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ದೊಮ್ಮಸಂದ್ರದಲ್ಲಿರುವ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ, ಬ್ಯಾಗ್, ಸಿಹಿ ವಿತರಣೆ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರೇಶ್, ಮುಖಂಡರಾದ ದೊಮ್ಮಸಂದ್ರ ಜಯಣ್ಣ ಮತ್ತು ಕರ್ನಾಟಕ ಜಾಗೃತ ದಳದ ನಾಗೇಶ್, ಚರಣ್, ಸೂರಿ, ಬಾಬು, ಅಜಯ್, ರವಿ, ಸಂಪಂಗಿ, ಮಂಜುನಾಥ್ ಮತ್ತು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಶರಣು ವಿದ್ಯೆ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಮೂಷಿಕ ವಾಹನ. ನಿಟಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯ ತಾರಣೆ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯೆ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಮೂಷಿಕ.
ಇಷ್ಟೆಲ್ಲ ನಾವು 75 76 ವರ್ಷ ಸ್ವಾತಂತ್ರ್ಯ ಬಂದರೂ ಸಹ ಸಾಮಾನ್ಯದಲ್ಲಿ ಸಾಮಾನ್ಯವಾದಂಥ ಮಕ್ಕಳಿಗೆ ಸಮಾಜಕ್ಕೆ ಪೂರಕವಾದಂಥ ಶಿಕ್ಷಣವನ್ನು ಕೊಡೋಕ್ಕೆ ನಮ್ಮ ಕೈನಾಗ ಆಗ್ತಾ ಇಲ್ಲ ಅಂದರೆ ಇದಕ್ಕಿನ್ನ ದುಃಖಕರವಾದ ಸಂಗತಿ ಇನ್ನೊಂದಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. 75 ಆಗಿ 76ನೇ ಸ್ವಾತಂತ್ರ್ಯ ದಿನಾಚರಣೆ ನಾವು ಅದ್ದೂರಿಂದ ಆಚರಿಸ್ತೀವಿ. ಅದ್ದೂರಿಂದ ಆಚರಿಸುವಂಥ ಸನ್ನಿವೇಶ ಸಂದರ್ಭಗಳಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ನಾವು ವ್ಯಯ ಮಾಡ್ತೀವಿ. ಆದರೆ ಅದಕ್ಕಿಂತ ಒಂದು ಮುಂದೆ ಹೋದಾಗ ನಮ್ಮ ಕಣ್ಮುಂದೆ ಹೊಸ ಜೀವನ ಇದೆ, ಹೊಸ ನಾಗರಿಕತೆ ಇದೆ, ಹೊಸ ಜನರೇಷನ್ ಇದೆ. ಈ ದೇಶಕ್ಕಾಗಿ ನಿರ್ಮಾಣ ಮಾಡುವಂಥ ದೇಶಭಕ್ತರನ್ನ ತಯಾರು ಮಾಡಬೇಕು. ದೇಶಕ್ಕಾಗಿಯೇ ಸರ್ವಸ್ವನ ಸಮರ್ಪಣೆ ಮಾಡುವಂಥ ನಾಯಕತ್ವನ ನಿರ್ಮಾಣ ಮಾಡಬೇಕು. ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ಒಳ್ಳೆ ಆಚಾರ ವಿಚಾರಗಳನ್ನು ಕೊಡಬೇಕು, ಅವರ ನಡೆ ನುಡಿಗಳನ್ನು ತುಂಬಬೇಕು. ಅವ್ರಿಗೆ ಈ ದೇಶದ ಪ್ರಕೃತಿಯನ್ನು ಸೊಬಗು, ನ್ಯಾಚುರಲ್ ಏನು ಸೋರ್ಸಸ್ ಅಂತ ಹೇಳ್ತೀವಿ, ಮರಗಿಡಗಳಿಂದ ಹಿಡಿದು ನೀರು, ಬೆಂಕಿ, ಅನ್ನದಿಂದ ಹಿಡಿದು ಎಲ್ಲೂ ಆ ಮಕ್ಕಳಿಗೆ ಮನದಟ್ಟಾಗುವ ಹಾಗೆ ವಿಷಯನ ನಾವು ಮುಟ್ಟಿಸ್ಬೇಕು. ಅವರಲ್ಲಿ ಒಂದು ರಾಷ್ಟ್ರೀಯ ವಿಚಾರ ಬರಬೇಕು, ದೇಶಭಕ್ತಿ ಬರಬೇಕು. ನನ್ನ ಮನೆ, ನಾನು, ನನ್ನ ತಂದೆ ತಾಯಿ, ನನ್ನ ಮನೆ, ನನ್ನ ಊರು, ನನ್ನ ದೇಶ ಅನ್ನೋ ಕಳಕಳಿ ಇಲ್ದಿರ ಹೋಗಿರೋದ್ರಿಂದ ಇದನ್ನೆಲ್ಲ ಮೊದಲು ನಾವು ತುಂಬಬೇಕು. ಮೊದಲು ನಾನು ವಿದ್ಯಾವಂತನಾಗಬೇಕು. ನಾನು ವಿದ್ಯಾವಂತನಾಗಬೇಕಾದ್ರೆ ನನ್ನ ವಿದ್ಯೆ ಚಿಕ್ಕಂದಿನಲ್ಲೇ ಒಳ್ಳೆ ವಿದ್ಯೆಯನ್ನು ಪಡೆಯುವಂಥ ಭಾಗ್ಯ ನಮ್ಗೆ ಸಿಗಬೇಕು. ಆ ಭಾಗ್ಯವನ್ನು ಕಲ್ಪಿಸ್ಕೊಡುವಂಥದ್ದು ಯಾವುದು ಅಂದರೆ ಆಳುವ ಸರ್ಕಾರ.
ಆಳೋ ಸರ್ಕಾರ ಆ ಭಾಗ್ಯವನ್ನು ಕಲಿಸ್ಕೊಡ್ಬೇಕು, ಕೊಡಬೇಕು, ಕೊಡ್ತಾ ಇದೆ. ಆದರೆ ತುಂಬ ದುಃಖಕರವಾದ ಸಂಗತಿ, ಹಿಂದುಳಿದ ಪ್ರದೇಶಗಳಲ್ಲಿ ಅನಾಗರಿಕ ಜೀವನ ನಡೆಸುವಂಥ ದಿನಚರಿಯಲ್ಲಿ ಇವತ್ತು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀವಿ ಅಂದರೆ ನಾವು ಎಷ್ಟೊಂದು ನೋವು ಅನುಭವಿಸ್ಬೇಕಾಗಿದೆ ಬಂಧುಗಳೇ. ಯೋಚನೆ ಮಾಡಿ. ವಿದ್ಯೆ ದೊಡ್ಡದು, ವಿದ್ಯೆಗಿನ್ನ ಶ್ರೇಷ್ಠವಾದ ಯಾವುದೂ ಇಲ್ಲ. ಜನ ಅದನ್ನು ಇನ್ನೂ ಅರ್ಥ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ. ಅಧಿಕಾರ, ಯಜಮಾನಿಕೆ, ಸ್ವಂತಿಕೆ ಮತ್ತು ಆಡಳಿತ ದರ್ಪ, ಈ ನಾಲ್ಕು ನಮ್ಮನ್ನು ಸರ್ವನಾಶ ಮಾಡಿ ವಿದ್ಯೆನ ತುಳಿತಾ ಇದೆ, ವಿದ್ಯೆನ ತುಳಿತಾ ಇದೆ. ವಿದ್ಯೆಯಿಂದ ವಿಚಾರ, ಕಲಿಕೆಯಿಂದ ವಿಚಾರ, ಕಲಿಕೆಯಿಂದ ವಿದ್ಯೆ, ವಿದ್ಯೆಯಿಂದ ವಿಚಾರ, ವಿಚಾರದಿಂದ ಆಚಾರ, ಆಚಾರದಿಂದ ದೇಶಭಕ್ತಿ, ದೇಶಭಕ್ತಿಯಿಂದ ದೇಶ ಉದ್ಧಾರ ಆಗುತ್ತೆ. ಇವತ್ತು ಸಣ್ಣ ಮಕ್ಕಳಿಗೆ ನಾವು ಕೊಡಬೇಕಾಗಿರೋದು ಕಲಿಕೆ. ಆ ಕಲಿಕೆಯಲ್ಲಿ ಅಕ್ಷರ ಭಾಷೆಯನ್ನು ಕಲಿಸ್ಬೇಕಾಗಿರೋದು ಒಂದು ಶ್ರೇಷ್ಠವಾದ್ದು. ಯಾವುದೇ ಭಾಷೆ ಇರ್ಬೋದು, ನಾಡು ಭಾಷೆ ಇರ್ಬೋದು, ಆಡು ಭಾಷೆ ಇರ್ಬೋದು, ಸಂಪರ್ಕ ಭಾಷೆ ಇರ್ಬೋದು, ಈ ಎಲ್ಲ ಭಾಷೆಗಳ ಮಕ್ಕಳಲ್ಲಿ ಬಂದಾಗ ಆ ಮಕ್ಕಳೇನಾದರೂ ಒಂದು ಸ್ವಲ್ಪ ವಿದ್ಯಾಭ್ಯಾಸ ಮಾಡಿ ಅವರ ಪುನರುತ್ಥಾನದ ಚಿಂತನೆಯನ್ನು ಮಾಡ್ತಾರೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತಿದೆ, ದುಃಖ ಆಗ್ತೈತೆ. ಇವತ್ತು ಸಾಮಾನ್ಯವಾದಂಥ ಮಕ್ಕಳಿಗೆ, ಅದರಾಗೂ ವಿಷಯವಾಗಿ ಸರ್ಕಾರಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಮತ್ತು ಹೈಸ್ಕೂಲುಗಳಲ್ಲಿ ಮಕ್ಕಳಿಗೆ ಇವತ್ತು ಸಹ LKGಯಿಂದ ಹಿಡಿದು ಈಗ ಹೊಸದಾಗೊಂದು ನಿರ್ಣಯ ಮಾಡಿದ 6ನೇ ವರ್ಷದಿಂದ ಓದಿಸೋದು ಅಂತ ಮಕ್ಕಳಿಗೆ. ಈಗ ಏನಾಗ್ತಾ ಇದೆ, ಮಕ್ಕಳಿಗೆ ಅ ಆ ಇ ಕಲ್ಸೋಕ್ಕಾಗಲ್ಲ, ABCD ಕಲ್ಸೋಕ್ಕಾಗಲ್ಲ, 1 2 3 ಕಲ್ಸೋಕ್ಕಾಗಲ್ಲ. ನಾವಿವತ್ತು ಮಗ್ಗಿನೂ ಕೂಡ ಹೇಳ್ಕೊಡೋಕೆ ಹಿಂದೆ ಮುಂದೆ ನೋಡ್ತೀವಿ, ಪಾಠನೂ ಹೇಳ್ಕೊಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತೀವಿ, ಆಮೇಲೆ ಶ್ಲೋಕ ಅಮೃತ ವಚನ ಹೇಳ್ಕೊಡ್ಬೇಕಾದ್ರೆ ಹಿಂದೆ ಮುಂದೆ ಹೇಳ್ತೀವಿ, ರಾಷ್ಟ್ರಗೀತೆಯನ್ನು ಹೇಳ್ಕೊಡ್ಬೇಕಾದ್ರೆ ಜನಗಣಮನ ಆದಿ ಇರ್ಬೋದು, ವಂದೇ ಮಾತರಂ ಇರ್ಬೋದು, ಭಾರತ್ ಮಾತಾ ಕಿ ಜೈ ಇರ್ಬೋದು. ಈ ಶಬ್ದಗಳನ್ನು ನಾವು ನಮ್ಮ ಮಕ್ಕಳ ನಾಲಿಗೆಗಳಲ್ಲಿ ಹೇಳಿಸುವಂಥ ಭಾವನೆಗಳನ್ನು ನಾವು ಜೋಡಿಸ್ಕೊಂಡಿಲ್ಲ.
ವಿದ್ಯೆ ಪ್ರತಿಯೊಬ್ಬ ಮಕ್ಕಳಿಗೂ ಭಾಳ ಮುಖ್ಯವಾದಂಥ ಒಂದು ವಿದ್ಯೆ ಬೇಕಾಗಿರೋದು.
ಇಲ್ಲೇ ಮೇಲೆ ಸ್ಕೂಲ್ ಐತೆ ನೋಡ್ರಿ ಸರ್.
ಆ ವಿದ್ಯೆ ಅನ್ನೋದಿದ್ದರೆ ಮಕ್ಕಳು ಮುಂದಿನ ಭವಿಷ್ಯಕ್ಕೆ ನಮ್ಮ ದೇಶಕ್ಕೂ ಉತ್ತಮ ಪ್ರಜೆಗಳಾಗ್ತಾರೆ ಹಾಗೂ ನಮ್ಮ ಸಮಾಜಕ್ಕೂ ಉತ್ತಮ ಪ್ರಜೆಗಳಾಗ್ತಾರೆ.
ಐತಲ್ಲ, ಲೊಕೇಶನ್ ಹಾಕ್ತೀನಿ ನೋಡಿ. ಅದೇ ನಾವು ಚಂದ್ರಪುರ ಮನೆಗೆ ಹೋಗ್ತೀವಲ್ಲ ರೋಡು, ಹಾಂ, ಅದೇ ರೋಡ್ ಐತೆ ನೋಡಿ ಸ್ಕೂಲು.
ವಿದ್ಯಾಭ್ಯಾಸ ಇಲ್ದಿರೋರು ಇವತ್ತಿನ ದಿವಸ ಯಾವ ರೀತಿಯಲ್ಲಿ ತೊಂದರೆ ಅನುಭವಿಸ್ತಾ ಇದ್ದಾರೆ ಅನ್ನೋದು ಭಾಳ ಜನ ನೋಡಿದ್ದೀವಿ ನಾವು.
ಹಾಂ.
ವಿದ್ಯೆ ಎಷ್ಟು ಮುಖ್ಯ ಅನ್ನೋದು ನಮ್ಮ ಸಮಾಜಕ್ಕೆ ಭಾಳ ಮುಖ್ಯ. ಅದು ಹುಡುಗರಿಗೂ ನಮ್ಮ ಮುಖ್ಯೋಪಾಧ್ಯಾಯರು ಅಷ್ಟೇ ಉತ್ತೇಜನ ಕೊಟ್ಟು ಅವ್ರ ಮುಂದಿನ ಬೆಳವಣಿಗೆಗೆ ಆ ಬುನಾದಿ ಇದು. ಇವತ್ತಿನ ದಿವಸ ಏನು ನಮ್ಮ ಸ್ನೇಹಿತರಾದ ಶಂಕರ ಅವರು ಪುಸ್ತಕ ಹಾಗೂ ಬ್ಯಾಗ್ಗಳು ವಿತರಣೆ ಮಾಡ್ತಾ ಇದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಅವರು ಈ ಕಾರ್ಯವನ್ನು ನಡೆಸ್ಕೊಂಡು ಹೋಗಲಿ ಅಂತ ಈ ಒಂದೆರಡು ಮಾತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದ.
ಸುಮಾರು ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವ ಮಾಡಿಕೊಂಡು ಇಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಬುಕ್ಸು ಮತ್ತು ಕಲಿಕಾ ಸಾಮಗ್ರಿಗಳನ್ನು ಕೊಡ್ತಾ ಬಂದಿದ್ದೀವಿ. ಆದರೆ ಈ ವರ್ಷ ಕನ್ನಡ ರಾಜ್ಯೋತ್ಸವ ಮಾಡಲಿಲ್ಲ. ಅದಕ್ಕೆ ಇದೇ ಶಾಲೆಗೆ ಬಂದ್ಬಿಟ್ಟು ಇಲ್ಲಿ ಬುಕ್ಸು ಮತ್ತು ಬ್ಯಾಗು ಮತ್ತು ಪೆನ್ನು ಇದೆಲ್ಲ ಕೊಟ್ಬಿಟ್ಟು ನಾವು ಬಡ ಮಕ್ಕಳಿಗೆ ಹೆಲ್ಪ್ ಮಾಡಬೇಕು ಮತ್ತು ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕನ್ನೋ ಉದ್ದೇಶದಿಂದ ನಮ್ಮ ಸ್ನೇಹಿತರು ನಾವೆಲ್ಲ ಸೇರಿಬಿಟ್ಟು ಮಾಡ್ತಾಯಿದ್ದೀರಿ. ಲಾಸ್ಟ್ ಟೈಮು ಅಷ್ಟೇ ಟೈ ಮತ್ತು ಬೆಲ್ಟು ಇದೆಲ್ಲ ಇಲ್ಲ ಅಂದರು. ಈ ಸ್ಕೂಲ್ಗೆ ಯಾವುದೇ ರೀತಿ ಸಹಕಾರ ಬೇಕಾದರೂ ನಾವು ಮಾಡ್ತಾನೆ ಬಂದಿದ್ದೀವಿ ಸುಮಾರು ವರ್ಷದಿಂದ. ಇದೇ ವರ್ಷ ಅಂತಲ್ಲ, ಸುಮಾರು ವರ್ಷದಿಂದ ಮಾಡ್ತಾ ಬಂದಿದ್ದೀರಿ. ಆದರೆ ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ ಸ್ಟೇಜ್ ಮೇಲೆ ಕೊಡ್ತಾಯಿದ್ರಿ. ಆದರೆ ಈ ವರ್ಷ ಬಂದು ಇಲ್ಲಿ ಸ್ಕೂಲಲ್ಲೇ ಕೊಡ್ತಾಯಿದ್ದೀವಿ.
ಎಷ್ಟು ಮಕ್ಕಳು ಕೊಟ್ಟಿದ್ದೀರಿ?
ಈಗ ಇಲ್ಲಿ 120 ಮಕ್ಕಳಿದ್ದಾರೆ ಅಂತ ಹೇಳಿದ್ದಾರೆ. ಈಗ ಬಂದಿರೋ ಮಕ್ಕಳಿಗೆಲ್ಲ ಕೊಟ್ಟಿದ್ದೀರಿ, ಮತ್ತು ಬ್ಯಾಲೆನ್ಸ್ ಎಲ್ಲ ಇದೆ. ನಾಳೆ ಬಂದ್ಬಿಟ್ಟು ನಮ್ಮ ತಂಡ ಬಂದ್ಬಿಟ್ಟು ಎಲ್ಲರಿಗೂ ತಲುಪಿಸುತ್ತೆ.
ಏನೇನು
ಬ್ಯಾಗು, ನೋಟ್ಬುಕ್ಸು ಮತ್ತು ಪೆನ್ನು.
ಸರ್, ಮುಖ್ಯ ಉದ್ದೇಶ ಸರ್?
ಮುಖ್ಯ ಉದ್ದೇಶ ಎಲ್ಲ ಮಕ್ಕಳು ಚೆನ್ನಾಗಿ ಓದಬೇಕು. ಅವ್ರ ಪರಿಸ್ಥಿತಿ ಹೆಂಗಿದೆ ಗೊತ್ತಿಲ್ಲ, ಅವ್ರ ಮನೇಲಿ ಪರಿಸ್ಥಿತಿ ಹೆಂಗಿದೆ ಗೊತ್ತಿಲ್ಲ. ಆ್ಯಕ್ಚುಲಿ ಸರ್ಕಾರಿ ಶಾಲೆಗೆ ಬರ್ತಾರೆ ಅಂದರೆ ಎಲ್ಲ ಬಡ ಕೂಲಿ ಮಕ್ಕಳೇ ಬರ್ತಾರೆ. ಅದಕ್ಕೆ ನಾನು ತುಂಬ ಮಕ್ಕಳು ನೋಡ್ತೀನಿ, ಬ್ಯಾಗ್ ಇರಲ್ಲ, ಕೈಯಲ್ಲಿ ಬುಕ್ ಇಟ್ಕೊಂಬರ್ತಾರೆ. ಇದೆಲ್ಲ ನೋಡಿ ನನಗೂ ತುಂಬ ಬೇಜಾರಾಯಿತು. ಅದಕ್ಕೆ ಏನೋ ನನ್ನ ಕೈಲಾಗಿ ಸಹಕಾರ ಮಾಡ್ಬೇಕಂದ್ಬಿಟ್ಟು, ನಮ್ಮ ತಂದೆ ತಾಯಿಗೂ ಅದೇ ಆಸೆ, ಏನೋ ನಾಲ್ಕು ಜನಕ್ಕೆ ಸಹಕಾರ ಮಾಡಬೇಕು, ಹೆಲ್ಪ್ ಮಾಡಬೇಕಂತ. ನಾನು ಸರ್ಕಾರಿ ಶಾಲೆಗಳಿಗೆ ಮಾಡಬೇಕನ್ನೋ ಮುಖಾಂತರ ನನ್ನ ಆಸೆನ ನಾನು ಈಡೇರಿಸ್ಕೊಂಡೆ. ನಾನು ಸರ್ಕಾರಿ ಶಾಲೆಯಲ್ಲೇ ಓದಿತ್ತು. ಸರ್ಕಾರಿ ಶಾಲೆಯಲ್ಲಿ ಓದೋರ ಮಕ್ಕಳ ಕಷ್ಟ ಏನಂತ ನನಗೆ ಗೊತ್ತು. ಅದಕ್ಕೆ ನನ್ನ ಕೈಲಾಗಿ ಸಹಕಾರ ನಾನು ಮಾಡ್ಕೊಂಬರ್ತಾಯಿದ್ದೀನಿ. ಇದಕ್ಕೆಲ್ಲ ಸಹಕಾರ ಕೊಡ್ತಾರೋದು ನನ್ನ ಸ್ನೇಹಿತರು. ನನ್ನ ಸ್ನೇಹಿತರು ಯಾವಾಗೂ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಾನು ಅವ್ರಿಗೆ ಯಾವಾಗೂ ಧನ್ಯವಾದಗಳು ತಿಳಿಸ್ತೀನಿ.
ಸರ್, ಸಮಾಜಕ್ಕೆ ನಿಮ್ಮಂಥವರೇ ಬೇಕಾಗುತ್ತೆ. ಎಷ್ಟೋ ಜನ ದುಡ್ಡಿಟ್ಕೊಂಡು ಸಮಾಜಕ್ಕೆ ಏನು ಕೊಡ್ತಾ ಇಲ್ಲ. ಅದು ಸಮಾಜಕ್ಕೆ ಏನು ಕೊಡುಗೆ, ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ದುಡ್ಡಿರೋರೆಲ್ಲ ಕೊಡ್ಬೇಕಂತೇನೂ ಇಲ್ಲ, ಇಲ್ಲದೇ ಇರೋರು ಕೊಡ್ಬೇಕಂತೇನೂ ಇಲ್ಲ. ಅವ್ರ ಮನಸ್ಸು ಏನೋ ಒಂದು ಸಮಾಜಕ್ಕೆ ಒಂದು ಒಳ್ಳೇದು ಮಾಡಬೇಕು ಅಂತ ಮನಸ್ಸಲ್ಲಿ ಅವ್ರಿಗೆ ಬರಬೇಕು, ಅದು ಅವರು ಅನ್ಸ್ಬಿಟ್ಟು ಕೊಡಬೇಕು. ನಾವು ಯಾರನ್ನೂ ಫೋರ್ಸ್ ಮಾಡೋದಕ್ಕಾಗಲ್ಲ. ಅವನು ಇದೇ ಇಲ್ವೋ ಗೊತ್ತಿಲ್ಲ, ಇರೋನು ಕೊಡ್ತಾನೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಇಲ್ಲದೇ ಇರೋರು ತುಂಬ ಜನ ಹೆಲ್ಪ್ ಮಾಡ್ತಾ ಇರ್ತಾರೆ. ಈಗ ಒಂದು ಭಿಕ್ಷೆ ಎತ್ತೋನು ತುಂಬ ಯಾವುದೋ ಒಂದು ಶಾಲೆಗೆ ಸಹ ಹೆಲ್ಪ್ ಮಾಡಿದ್ದಾನೆ ಅಂತ ನಾವೇ ನ್ಯೂಸಲ್ಲೆಲ್ಲ ನೋಡಿದ್ದೀರಿ. ಅದಕ್ಕೇನೋ ದೇವ್ರು ನಮಗೆ ಕೈ ಕಾಲು ಚೆನ್ನಾಗಿ ಕೊಟ್ಟಿದ್ದಾನೆ, ನಾವು ಮೂರು ಹೊತ್ತು ಊಟ ಮಾಡ್ತಾಯಿದ್ದೀರಿ. ಅದಕ್ಕೆ ನಮ್ಮ ಕೈಲಾಗಿ ಸಹಕಾರ ಮಾಡೋಣ ಅಂದ್ಬಿಟ್ಟು ನಮ್ಮ ಸ್ನೇಹಿತರ ತಂಡದ ಸಹಕಾರದಿಂದ ಇದೆಲ್ಲ ಮಾಡ್ತಾಯಿದ್ದೀರಿ. ಮುಂದಿನ ದಿನಗಳಲ್ಲಿ ನಮ್ಮ ಕೈಯಲ್ಲಿ ಏನಾಗುತ್ತೆ, ಇನ್ನೂ ಹೆಚ್ಚು ಸೇವೆ ಮಾಡೋದಕ್ಕೆ ನಾವು ನಿರೀಕ್ಷೆ ಮಾಡ್ತಾಯಿದ್ದೀವಿ.
ಚಂದ್ರ ಗ್ರಾಮದ 13ನೇ ವಾರ್ಡಿನಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಗೆ ಇವತ್ತು ದೊಮ್ಮಸಂದ್ರ ಗ್ರಾಮದ ನಮ್ಮ ನಾಯಕನಾದಂಥ ಶಂಕರ್ ಅವರ ಸ್ನೇಹಿತರೊಡಗೂಡಿ ನಮ್ಮ ಶಾಲೆಗೆ ಬರುವಂಥ ಎಲ್ಲ 120 ಮಕ್ಕಳಿಗೆ ಬ್ಯಾಗು, ಪುಸ್ತಕ, ಪೆನ್ನು ಮತ್ತು ಅವ್ರಿಗೆ ಅವಶ್ಯಕತೆ ಓದಕ್ಕೋ ಬರೆಯೋಕೆ ಏನು ಬೇಕೋ ಅವೆಲ್ಲವನ್ನು ಕೊಟ್ಟು ಸಂತೋಷವನ್ನು ಹಂಚ್ಕೊಂಡಿದ್ದಾನೆ ಶಂಕರ್ಗೆ. ಮೊದಲು ಆತನಿಗೆ ನಾನು ಕೃತಜ್ಞತಾಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೀನಿ. ಏಕೆಂದರೆ ಸೇವೆ ಅನ್ನೋದು ದೊಡ್ಡದು. ಆ ಸೇವೆ ಮಾಡುವಂಥ ಮನೋಭಾವನೆ ನಮ್ಮ ಹೃದಯದಲ್ಲಿ ಬರುತ್ತೆ, ಅದಕ್ಕಿಂತ ದೊಡ್ಡದದು. ಆ ಸೇವೆ ಅನ್ನೋ ಒಂದು ಮನೋಭಾವನೆ ಬಂದಾಗ ಅವನೇನಾದರೂ ಒಂದು ಸಹಾಯ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆ ದಿಕ್ಕಿನಲ್ಲಿ ಆ ಸೇವಾ ಮನೋಭಾವನೆಯನ್ನು ನಮ್ಮ ಶಂಕರ್ ಇಟ್ಕೊಂಡು ಇವತ್ತು ದೊಮ್ಮಸಂದ್ರ ಗ್ರಾಮದ, ಅದಾಗೂ ವಿಶೇಷವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಿಂದುಳಿದ ಗ್ರಾಮ ವಾರ್ಡ್ ಆಗಿದೆ, 13ನೇ ವಾರ್ಡು. ಎಲ್ಲ ಪಾಪ ಸಣ್ಣ ಪುಟ್ಟ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡಿಕೊಂಡು ಬರುವಂಥ ಮಕ್ಕಳಿಗೆ ಸರ್ಕಾರಿ ಶಾಲೆ ವ್ಯವಸ್ಥೆ ಆಗಿದೆ. ಅದನ್ನು ವ್ಯವಸ್ಥಿತವಾಗಿ ಮಾಡಬೇಕಾಗಿರೋದು ನಮ್ಮದು ಊರಿನವ್ರದ್ದು ಕರ್ತವ್ಯ ಇದೆ. ಆ ಕರ್ತವ್ಯದಲ್ಲಿ ಶಂಕರು ಸಹ ಇದೇ ಭಾಗದಲ್ಲಿ ನಮ್ಮೊಬ್ಬ ಕಾರ್ಯಕರ್ತ ಇಷ್ಟೆಲ್ಲ ನಗ್ನಗ್ತಾ ಎಲ್ಲ ಕೆಲಸ ಮಾಡ್ತಾವನೆ ಅಂದರೆ ನಾವು ತುಂಬ ಸಂತೋಷ ಪಡ್ತೀವಿ. ಆದ್ದರಿಂದ ಮೊದಲಿಂದನೂ ಆತ ನಮಗೆ ಸ್ನೇಹಿತನೇ. ಒಂದಷ್ಟು ಸಾಮಾಜಿಕ ಚಟುವಟಿಕೆಯಲ್ಲಿ ಕೆಲಸ ಚೆನ್ನಾಗಿ ಮಾಡ್ತಾನೆ. ಅದರಲ್ಲಿ ಇದನ್ನು ಸ್ಕೂಲ್ನು ಸಹ ಮೊದಲನೇ ಆದ್ಯತೆ ತೆಗೆದುಕೊಂಡು ಸ್ಕೂಲಿಗೆ ಮಕ್ಕಳಿಗಾಗಿ ಏನಾದರೂ ಕೊಡಬೇಕು ಅಂತ ಹೇಳ್ಬಿಟ್ಟು ಕೊಡೋಕ್ಕೆ ಪ್ರಯತ್ನ ಪಟ್ಬಿಟ್ಟು ಕೊಡ್ತಾವನೆ. ಇಂಥ ಕೆಲಸ ಅವ್ರಿಗೆ ಈ ಭಾಗದಾಗಿರೋರು ಎಲ್ಲರೂ ವಿಶೇಷವಾಗಿ ಈ ಭಾಗದ ಜನತೆಗೆ ನಾವು ಅವ್ರಿಗೆ ಸಂತೋಷವನ್ನು ಮತ್ತು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಇಂಥ ಕಾರ್ಯಕ್ರಮಗಳು ಸರ್ಕಾರಿ ಶಾಲೆಗಳಲ್ಲಿ ಆಗಬೇಕಾಗಿದೆ. ದುಃಖದ ಸಂಗತಿ, ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರ ಶಿಕ್ಷಣಕ್ಕಾಗಿ ಅದರಾಗೂ ವಿಶೇಷವಾಗಿ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಪ್ರೌಢಶಾಲೆಗಳಿಗೆ ಸಾಕಷ್ಟು ಹಣವನ್ನು ಖರ್ಚು ಮಾಡ್ತಾ ಇದೆ. ಸರ್ಕಾರ ಹಣ ಖರ್ಚು ಮಾಡ್ತಾ ಇದೆ. ಆದರೆ ಹಣ ಎಲ್ಲಿ ಖರ್ಚಾಗ್ತಾ ಏನಾಗ್ತಾ ಇದೆ? ಇವತ್ತು ಎಲ್ಲ ಪ್ರೈವೇಟ್ ಸ್ಕೂಲ್ಗಳಿಗೆ ಮಕ್ಕಳನ್ನ ಹೋಗಿ ತಗೊಂಡೋಗಿ ಸೇರಿಸ್ತಾ ಇದ್ದಾರೆ. ಪ್ರೈವೇಟ್ ಸ್ಕೂಲಿಗೆಲ್ಲ ಮಕ್ಕಳಿಗೆ ಸೇರಿಸ್ಕೊತಾರೆ. ಅದರ ಅರ್ಥ ಏನು ಅಂದರೆ, ಪ್ರೈವೇಟ್ ಸ್ಕೂಲಲ್ಲಿ ಶಿಕ್ಷಣ ಐತೆ, ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಇಲ್ಲ ಅನ್ನೋದಕ್ಕೆ ಅವರು ಇವತ್ತು ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇರೋದಕ್ಕೆ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದ್ರ ತಂದೆ ತಾಯಿ ಹೇಳ್ತಾರೆ, ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೊಳ್ಳೆ ಅಧ್ಯಾಪಕರಿದ್ದಾರೆ, ಪ್ರಾಧ್ಯಾಪಕರಿದ್ದಾರೆ, ಕಲಿಕೆ ಮಾಡುವಂಥ ಮಾಸ್ಟರ್ಗಳಿದ್ದಾರೆ. ಆದರೆ ಅವನ್ನ ಸರಿಯಾಗಿ ಸಮರ್ಪಕವಾಗಿ ನಾವು ಗ್ರಾಮಸ್ಥರು ಸಹ ಅದನ್ನು ಉಪಯೋಗಿಸ್ಕೊಂಡು ನಮ್ಮ ಗ್ರಾಮದ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ಜಾತಿ ಭೇದ ಪಂಥ ಮರೆತು ಎಲ್ಲ ಮಕ್ಕಳು ಭಾರತ್ ಮಾತಾ ಕಿ ಜೈ ಅಂತ ಹೇಳುವಂಥ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂಥ ಕೆಲಸ ಆಗಬೇಕು. ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ವಿಶೇಷವಾಗಿ ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿರುವಂಥ ಮಹಾಪುರುಷರುಗಳು, ಸಾಮಾಜಿಕ ಪರಿವರ್ತನೆ ಮಾಡಿರುವಂಥ ಮಹಾಪುರುಷರುಗಳು, ಸಾರ್ವಜನಿಕರ ಸೇವೆ ಮಾಡಿರುವಂಥ ಸಂತರುಗಳು ಈ ದೇಶದಲ್ಲಿ ಕೋಟ್ಯಾಂತರ ಜನ ಜನ್ಮ ತಾಳಿದ್ದಾರೆ. ಅದರ ಜನ್ಮದ ಫಲನೇ 12ನೇ ಶತಮಾನದಲ್ಲಿ ಬಸವಣ್ಣನವರು ಏನು ಮಾಡಿದ್ರು, ಮಾನವ ಕ್ರಾಂತಿನ ಮಾಡಿದ್ರು, ವಿವಿಧತೆಯಲ್ಲಿ ಏಕತೆ ಕಾಣುವಂಥ ಮಾನವ ಧರ್ಮ ಅಂತ ಸೃಷ್ಟಿ ಮಾಡಿ ಎಲ್ಲ ಸಮಾಜಕ್ಕೆ ಲಿಂಗವನ್ನು ಕಟ್ಟಿ ಲಿಂಗಧಾರಣೆ ಮಾಡಿ ಎಲ್ಲರಿಗೂ ಈಶ್ವರ ಇದ್ದಾನೆ, ಅವನ ಸ್ಮರಣೆ ಮಾಡಿ ಅಂತ ಹೇಳಿ ಕಟ್ಟಿ ಅವ್ರಿಗೆ ಜ್ಞಾನೋದಯನ ಕೊಟ್ಟಂಥ 12ನೇ ಶತಮಾನದ ಬಸವಣ್ಣ. ಅದ್ರ ಬಿಟ್ಟರೆ ಬುದ್ಧ, ಅದ್ರ ಬಿಟ್ಟರೆ ಅಂಬೇಡ್ಕರ್. ಬುದ್ಧ, ಬಸವ, ಅಂಬೇಡ್ಕರ್ ಇವರು ಮೂವರು ಸಾಮಾಜಿಕ ಪರಿವರ್ತನೆ ಮಾಡೋದಕ್ಕೆ ಪ್ರೇರಣೆ ಬಸವಣ್ಣದು ಅಂದರೆ ತಪ್ಪಾಗಲ್ಲ. ಆ ಕೆಲಸವನ್ನು ನಾವೆಲ್ಲ ಮಾಡಿ ಆ ಪಂಕ್ತಿಯಲ್ಲಿ ನಾವು ಹೋಗೋಣ ಅಂತೇಳಿ ಮಾಧ್ಯಮ ಮಿತ್ರರಿಗೆ ನಾನು ಈ ಒಂದು ಕಿರುಪರಿಚಯನ ಕೊಡೋಕ್ಕೆ ಇಷ್ಟಪಡ್ತೀನಿ.
ಇವತ್ತೇನು 13ನೇ ವಾರ್ಡ್ನಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಮ್ಮ ಶಂಕರ್ ಅವರು ಬಡ ಮಕ್ಕಳಿಗೆ, ಇಲ್ಲಿ ಸರ್ಕಾರಿ ಸ್ಕೂಲ್ಗೆ ಬರೋ ಮಕ್ಕಳೇ ಬಡ ಮಕ್ಕಳು, ಆ ಮಕ್ಕಳಿಗೆ ಪುಸ್ತಕ ಹಾಗೂ ಬ್ಯಾಗು, ಪೆನ್ಗಳು ವಿತರಣೆ ಮಾಡೋದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತು. ಈ ನಮ್ಮ ಶಂಕರ್ ನಮ್ಮ ಸ್ನೇಹಿತರು, ನಮ್ಮ ಹಿರಿಯ ವಾರ್ಡ್ನ ಶಂಕರು ಇವರು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಾಗಿ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಅನುಕೂಲ ಎಲ್ಲ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಇನ್ನು ಮುಂದಿನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇನ್ನೂ ಜನಸೇವೆ ಮಾಡಲಿ ಅಂತ ಈ ಸಮಯದಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.